ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ಸುರ್ಜೇವಾಲಾ ಅವರು ಬ್ಯಾಕ್ ಟು ಬ್ಯಾಕ್ ಅಂದ್ರೆ ಎರಡನೇ ಬಾರಿ ರಾಜ್ಯಕ್ಕೆ ಭೇಟಿ ಕೊಟ್ಟ ಬಳಿಕ ಎರಡನೇ ಹಂತದ ಮೀಟಿಂಗ್ಗಳು ಶಾಸಕರ ಜೊತೆ ಮುಂದುವರಿತಾ ಇದೆ. ಮೊದಲ ಹಂತವಾಗಿ ಸಾಕಷ್ಟು ಶಾಸಕರ ಜೊತೆ ಒನ್ ಟು ಒನ್ ಮೀಟಿಂಗ್ ಮಾಡಿ ಅಭಿಪ್ರಾಯ ಕಲೆ ಹಾಕಿದ್ರು. ಈಗ ಎರಡನೇ ಹಂತದ ಮೀಟಿಂಗ್ಗಳು ರಾಜ್ಯದಲ್ಲಿ, ಅದು ಕೂಡ ಕಾಂಗ್ರೆಸ್ ಪಾಳ್ಯದಲ್ಲಿ ಆಗ್ತಾ ಇದೆ. ಸುರ್ಜೇವಾಲಾ ಅವರು ಎಲ್ಲ ಶಾಸಕರ ಅಭಿಪ್ರಾಯ ಸಂಗ್ರಹಕ್ಕೆ ಮುಂದಾಗ್ತಿದ್ದಾರೆ. ಇವತ್ತು ಮೂರನೇ ದಿನದ ಶಾಸಕರ ಸಭೆ, ಸುರ್ಜೇವಾಲಾ ಅವರ ಜೊತೆ ಹದಿನೇಳು ಮಂದಿ ಶಾಸಕರ ಜೊತೆ ಸಭೆ ಮಾಡ್ತಾರಂತೆ ಸುರ್ಜೇವಾಲಾ ಇವತ್ತು. ಹಾವೇರಿ, ದಾವಣಗೆರೆ, ಚಿತ್ರದುರ್ಗ, ಶಿವಮೊಗ್ಗ ಈ ಭಾಗದ ಶಾಸಕರು ಕೂಡ ಇವತ್ತು ಸುರ್ಜೇವಾಲಾ ಅವರ ಜೊತೆ ಭೇಟಿ ಮಾಡಿ ಸಭೆಯಲ್ಲಿ ಭಾಗಿಯಾಗಲಿದ್ದಾರೆ ಅನ್ನೋದರ ಡೀಟೇಲ್ಸ್ ಇದು. ಎಲ್ಲಾ ಶಾಸಕರ ಅಭಿಪ್ರಾಯವನ್ನ ಸುರ್ಜೇವಾಲಾ ಸಂಗ್ರಹಿಸಲಿದ್ದಾರೆ. ರಾಜ್ಯದಲ್ಲಿ ಆ ಮೂಲಕ ಮುಂದುವರಿತಾ ಇದೆ ಕಾಂಗ್ರೆಸ್ ಶಾಸಕರ ಮೀಟಿಂಗ್. ಅಭಿಪ್ರಾಯ ಸಂಗ್ರಹದ ಬೆಳವಣಿಗೆಗಳು ಮತ್ತೆ ಮುಂದುವರಿತಾ ಇದೆ ಕಾಂಗ್ರೆಸ್ ಪಾಳ್ಯದಲ್ಲಿ. ಬಹಳ ಕುತೂಹಲ ಇರೋದೇನ್ ಗೊತ್ತಾ, ಸುರ್ಜೇವಾಲಾ ಅವರು ಈ ಮೀಟಿಂಗ್ ಬಳಿಕ ನಿನ್ನೆ ಒಂದು ಸ್ಟೇಟ್ಮೆಂಟ್ ಅನ್ನ ಮಾಧ್ಯಮಗಳ ಮುಂದೆ ಕೊಟ್ರು. ಜಸ್ಟ್ ಶಾಸಕರ ಅಸಮಾಧಾನನ ಅನುದಾನದ ವಿಚಾರಕ್ಕೆ ಸಂಬಂಧಪಟ್ಟಂತೆನ ಸಚಿವರ ಕಾರ್ಯವೈಖರಿ ಬಗ್ಗೆ ಕಂಪ್ಲೇಂಟ್ ಅನ್ನ ಸ್ವೀಕಾರ ಮಾಡ್ತಿದ್ದಾರಾ ಅಂದ್ರೆ, ಮೊದಲ ಹಂತವಾಗಿ ಮೀಟಿಂಗ್ ಆದಾಗ ಸುರ್ಜೇವಾಲಾ ಅವರು ಅದನ್ನ ತಳ್ಳ ಹಾಕ್ಬಿಟ್ಟಿದ್ರು. ಕಾಂಗ್ರೆಸ್ನ ಅಜೆಂಡಾ ಇದೆ ರೀ, ಗ್ಯಾರಂಟಿಗಳ ಅನುಷ್ಠಾನದ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಕ್ಷೇತ್ರಗಳ ಅಭಿವೃದ್ಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜಸ್ಟ್ ಅದ್ರ ಬಗ್ಗೆ ಅಭಿಪ್ರಾಯ ಸಂಗ್ರಹ ಮಾಡ್ತಾ ಇದ್ದೀವಿ ಶಾಸಕರಿಂದ. ಅದನ್ನ ಹೊರತುಪಡಿಸಿ ಯಾವುದೇ ರೀತಿಯ ಸಿಎಂ ಬದಲಾವಣೆಯ ವಿಚಾರ ಇರಬಹುದು, ನಾಯಕತ್ವದ ಬದಲಾವಣೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆಗಳಾಗಿಲ್ಲ, ಅಭಿಪ್ರಾಯ ಸಂಗ್ರಹ ಇಲ್ಲ ಅಂತ. ಅದು ಮುಂದುವರೆದು ಎರಡನೇ ಹಂತದಲ್ಲಿ ಸುರ್ಜೇವಾಲಾ ಅವರು ರಾಜ್ಯಕ್ಕೆ ಭೇಟಿ ಕೊಟ್ಟಾಗ, ಸರಣಿ ಸಭೆಗಳಾದಾಗ ನಿನ್ನೆ ಮಾಧ್ಯಮದವರು ಒನ್ಸ್ ಅಗೇನ್ ಸುರ್ಜೇವಾಲಾ ಅವರನ್ನ ಪ್ರಶ್ನೆ ಮಾಡ್ತಾರೆ, ಏನ್ ಸರ್ ನಿಮ್ಮದೇ ಪಕ್ಷದ ಸಚಿವರು ಶಾಸಕರಾದಿಯಾಗಿ ನಾಯಕತ್ವ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಹಿರಂಗ ಹೇಳಿಕೆಗಳನ್ನ ಕೊಡ್ತಿದ್ದಾರೆ, ಅಲ್ಲಿಗೆ ಸಿಎಂ ಬದಲಾವಣೆ ಆಗುವುದು ಫಿಕ್ಸಾ, ಕಾಂಗ್ರೆಸ್ ಪಾಳ್ಯದಲ್ಲಿ ಏನಾಗ್ತಾ ಇದೆ ಅಂತ ಮಾಧ್ಯಮದವರ ಪ್ರಶ್ನೆಗೆ ಬಹಳ ಬಹಳ ಪರೋಕ್ಷವಾಗಿ ಒಂದು ಸ್ಟೇಟ್ಮೆಂಟ್ ಅನ್ನ ಸುರ್ಜೇವಾಲಾ ಅವರು ಕೊಡ್ತಾರೆ. ಅದು ಮಾಧ್ಯಮದವರ ಕುರಿತಾಗಿಯೇ. ನಿಮ್ಮ ಒಂದು ಚಾನೆಲ್ ಅಲ್ಲಿ ಈಗ ಯಾರು ಎಡಿಟರ್ ಆಗಬೇಕು ಅನ್ನೋದನ್ನ ಚಾನೆಲ್ನ ಮಾಲೀಕರು ಡಿಸೈಡ್ ಮಾಡ್ತಾರಲ್ಲ, ಹಾಗೆ ಕಾಂಗ್ರೆಸ್ ಪಾಳ್ಯದಲ್ಲೂ ಕೂಡ ಯಾರು ನಾಯಕರಾಗಿರ್ಬೇಕು, ಯಾರು ಸಿಎಂ ಆಗಿರ್ಬೇಕು ಅನ್ನೋದನ್ನ ನಮ್ಮ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಅನ್ನುವಂತಹ ವಿಚಾರವನ್ನ ನಿನ್ನೆ ಸುರ್ಜೇವಾಲಾ ಅವರು ಪ್ರಸ್ತಾಪ ಮಾಡ್ಬಿಟ್ರು. ಇದಕ್ಕೆ ನೀವು ಟಾಲಿ ಮಾಡೋದಾದ್ರೆ ಈ ಹಿಂದೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ಸುರ್ಜೇವಾಲಾ ಅವರು ರಾಜ್ಯದಲ್ಲೇ ಇದ್ದಾರೆ, ಶಾಸಕರ ಅಭಿಪ್ರಾಯ ಸಂಗ್ರಹ ಮಾಡ್ತಿದ್ದಾರೆ, ಆ ನಂತರ ಅವರ ಅಭಿಪ್ರಾಯ ನೋಡಿಕೊಂಡು ನಾಯಕತ್ವ ಬದಲಾವಣೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೈಕಮಾಂಡ್ ಡಿಸೈಡ್ ಮಾಡುತ್ತೆ ಅಂತ. ಅಲ್ಲಿಗೆ ಈಗ ಬಿಜೆಪಿ ಅಂದ್ರೆ ಕಾಂಗ್ರೆಸ್ ಪಾಳ್ಯದಲ್ಲಿ ಸದ್ಯ ಶಾಸಕರ ಅಸಮಾಧಾನಗಳನ್ನ ಹೋಗಲಾಡಿಸುವ ಬೆಳವಣಿಗೆಗಳು ಈ ಸಭೆಯಲ್ಲಿ ಆಗ್ತಾ ಇದೆಯಾ, ಅಥವಾ ನಾಯಕತ್ವ ಬದಲಾವಣೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶಾಸಕರಿಂದ ಅಭಿಪ್ರಾಯ ಸಂಗ್ರಹ ಮಾಡ್ತಿದ್ದಾರಾ, ಗ್ಯಾರಂಟಿ ಯೋಜನೆಗಳಿಂದ ಸರ್ಕಾರದ ಬೊಕ್ಕಸ ಖಾಲಿಯಾಗಿದೆ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆಗಳಾಗ್ತಾ ಇದೆಯಾ, ಜಸ್ಟ್ ಉಸ್ತುವಾರಿ ಸಚಿವರ ಬಗ್ಗೆ ಶಾಸಕರ ಕಂಪ್ಲೇಂಟ್ ಅನ್ನ ಸುರ್ಜೇವಾಲಾ ಸ್ವೀಕಾರ ಮಾಡ್ತಿದ್ದಾರೆ. ಇದೆಲ್ಲವೂ ಕೂಡ ಒಂದು ಕಡೆ ಕುತೂಹಲವನ್ನ ಕೆರಳಿಸ್ತಾ ಇದ್ರೆ, ಈ ಎಲ್ಲಾ ಬೆಳವಣಿಗೆಯ ಬಳಿಕ ಈಗ ಹತ್ತನೇ ತಾರೀಕು ಅಂದ್ರೆ ನಾಳೆ ಮಹತ್ವದ ಸಭೆ ಕೂಡ ದೆಹಲಿಯಲ್ಲಾಗುತ್ತೆ. ಆ ಸಭೆಯಲ್ಲಿ ಈ ಅಭಿಪ್ರಾಯ ಸಂಗ್ರಹದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆಗಳಾಗುತ್ತಾ ಅಂತ. ಯಾಕಂದ್ರೆ ಸಿಎಂ ಡಿಸಿಎಂ ಆದಿಯಾಗಿ ನಾಳೆ ದೆಹಲಿಯಲ್ಲಿ ಈ ಸಭೆಯಲ್ಲಿ ಭಾಗಿಯಾಗ್ತಾರೆ. ಸುರ್ಜೇವಾಲಾ ಅವರು ಕೂಡ ಕಂಪ್ಲೀಟ್ ಆಗಿ ಈ ವಿವರವನ್ನ ಪಡೆದುಕೊಂಡು ಅಭಿಪ್ರಾಯ ಸಂಗ್ರಹ ಮಾಡಿಕೊಂಡು ನಾಳೆ ಡೆಲ್ಲಿಗೆ ಅವ್ರು ಹೋಗ್ತಿದ್ದಾರೆ. ಹಾಗಾಗಿ ನಾಳೆ ದೆಹಲಿಯಲ್ಲಿ ನಡೆಯುವಂತಹ ಸಭೆ ಬಹಳ ಬಹಳ ಮಹತ್ವ ಪಡೆದುಕೊಳ್ಳುತ್ತೆ. ಅದು ಪವರ್ ಶೇರಿಂಗ್ ವಿಚಾರಕ್ಕೆ ಸಂಬಂಧಪಟ್ಟಂತೇನಾ, ಸಚಿವರನ್ನ ಕೈ ಬಿಡುವ ವಿಚಾರಕ್ಕೆ ಸಂಬಂಧಪಟ್ಟಂತಾನ, ಯಾವ ಬೆಳವಣಿಗೆಗಳಿಗೆ ಸಂಬಂಧಪಟ್ಟಂತೆ ಚರ್ಚೆ ಆಗುತ್ತೆ ಅನ್ನೋದೇ ಸದ್ಯ ಇರುವಂತಹ ಕುತೂಹಲ.